ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಕುಂಬಾರಹಳ್ಳ ಗ್ರಾಮದ ಮಹಿಳಾ ಸಾಮೂಹಿಕ ಶೌಚಾಲಯದಲ್ಲಿ ನವಜಾತ ಶಿಶುವಿನ ಶವ ಪತ್ತೆ. ಬಾಗಲಕೋಟೆ ಜಿಲ್ಲೆಯ jamkhandi ತಾಲೂಕಿನ ಕುಂಬಾರಹಳ್ಳಿ ಗ್ರಾಮದ ಮಹಿಳಾ ಸಾಮೂಹಿಕ ಶೌಚಾಲಯದಲ್ಲಿ ನವಜಾತ ಶಿಶುವಿನ ಶವ ಪತ್ತೆಯಾಗಿದ್ದು, ಸ್ಥಳಕ್ಕೆ ಗ್ರಾಮೀಣ ಪೊಲೀಸ್ ಠಾಣೆ PSI Gangadhara Poojary, ASI KP Savadatti ಹಾಗೂ ಪೊಲೀಸ್ ತಂಡ ಆಗಮಿಸಿ ಪರಿಶೀಲನೆ ನಡೆಸಿ ಶವ ಪರೀಕ್ಷೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೇಲ್ವಿಚಾರಕಿ ಎಂಆರ್ ಮೈತ್ರಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎಸ್ಎ ಸಾರವಾನ ಉಪಸ್ಥಿತರಿದ್ದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
7 ತಿಂಗಳು ಐತಿ.
ಆರ ಹುಟ್ಟಿದ್ ಬರುತ್ತಾವು, ಆರ ಹುಟ್ಟಿದಾರಲ್ಲ ನೋಡ್ರಿಲ್ಲ, ಅದು ಹೆಂಗೆ 7 ತಿಂಗಳೈತಿ? 6 ತಿಂಗಳು, ನಾಲ್ಕು ನಾಲ್ಕು
ನೋಡ್ರಿ, 6 ತಿಂಗಳು ಆಗೈತಿ, 5 ತಿಂಗಳದಾಗ.
ಅಲ್ರಿ, ನೀವ ಹೋಗಿ.
ಬರೀ ಬೆನ್ನ ಹತ್ತ ನಡಿ.